ಬೆಂಗಳೂರು ಮಾರ್ಕೆಟ್ ಹಾಗೂ Maharashtra ಮಾರ್ಕೆಟ್. ಇಂದಿನ ಮಾರುಕಟ್ಟೆ ಇಂದು ಇಪ್ಪತ್ತ್ನಾಲ್ಕು ಡೇಟ ಮೇ ಎರಡು ಸಾವಿರದ ಇಪ್ಪತ್ತೈದು. ಶುಂಠಿ ಬೆಲೆ ನೋಡೋಣ ಬನ್ನಿ. ಯಶವಂತಪುರ ಹಾಗೂ ಬೆಂಗಳೂರು ಮಾರ್ಕೆಟ್ನಲ್ಲಿ ಇಂದು ಏನು ರೇಟ್ ಆಗಿದೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಒಂದು ಕ್ವಿಂಟಲು ಈ ರೀತಿ ಇರ್ಬೇಕು. ಈ ರೀತಿ ಶುಂಠಿ ಇದ್ದಿದ್ದು ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ಫ್ರೆಶ್ ಚೆನ್ನಾಗಿದ್ದಿದ್ದು ಶುಂಠಿ ಒಳ್ಳೆ ಹೈ ಲೆವೆಲ್ ರೇಟ್ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಕ್ವಿಂಟಲು. ನಿನ್ನೆ ಮೊನ್ನೆಕ್ಕಿಂತ ಸ್ವಲ್ಪ ಇವತ್ತು ರೇಟು ಜಾಸ್ತಿ ಆಗಿದೆ. ಇಂದಿನ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಸ್ವಲ್ಪ ಮಳೆ ಬರುವುದರಿಂದ ಸ್ವಲ್ಪ ರೇಟು ಜಾಸ್ತಿ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು ಡ್ರೈ ಶುಂಠಿ ಒಳ್ಳೆ ಚೆನ್ನಾಗಿದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ, ಅಂದರೆ ಸ್ವಲ್ಪ ಚಿಕ್ಕದು. ಅದರಲ್ಲಿ ಕ್ವಾಲಿಟಿ ನೋಡಿ ರೇಟನ್ನು ಇವತ್ತಿನ ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಫ್ರೆಶ್ ಚೆನ್ನಾಗಿದ್ದಿದ್ದು ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಮೂರು ಸಾವಿರದ ಇನ್ನೂರು ಟಾಪ್ ರೇಟು ಎರಡು ಸಾವಿರದ ಇನ್ನೂರು ತನಕ ಇದೆ. ಇಂದಿನ ಮಾರುಕಟ್ಟೆ ಬೆಲೆ ಯಶವಂತಪುರ ಹಾಗೂ ಬೆಂಗಳೂರಲ್ಲಿ ಇಂದಿನ ರೇಟ್ ಶೇರಾಗಿದೆ. ಮತ್ತು Maharashtra ದಲ್ಲಿ ನೋಡೋಣ ಬನ್ನಿ. Maharashtra ದಲ್ಲಿ ನೋಡೋದಾದರೆ ಸ್ವಲ್ಪ ನಮ್ಮ karnaataka Maharashtra ದಲ್ಲಿ ಜಾಸ್ತಿ ಇದೆ ರೇಟು. ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ಇದೆ. ಒಳ್ಳೆಯ ರೇಟು, ಚೆನ್ನಾಗಿ ಫ್ರೆಶ್ ಇದ್ದಿದ್ದು ಡ್ರೈ ಶುಂಠಿ. ಮತ್ತು ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಈ ರೀತಿ ಇಂದಿನ ಮಾರುಕಟ್ಟೆಯಲ್ಲಿ ನೋಡೋದು. ಪುಣೆ ಮಾರ್ಕೆಟು ಮತ್ತು ಸಾಂಗ್ಲಿ, ಬಾಂಬೆ ಮಾರ್ಕೆಟಲ್ಲಿ ಇಂದಿನ ರೇಟ ಇಷ್ಟೈತೆ. ಮತ್ತು ಇನ್ನೊಂದು ಸ್ವಲ್ಪ ನೋಡೋದಾದರೆ ಒಂದು ಒಂದೊಂದು ಮಾರ್ಕೆಟಲ್ಲಿ ನೂರು ಐವತ್ತು ರೂಪಾಯಿ ಜಾಸ್ತಿ ಕಮ್ಮಿ ಇದೆ Maharashtra ದಲ್ಲಿ. Thank you, bye.